ಕಾನೂನು ಬಾಹಿರವಾಗಿ ಸಿರಪ್ ಮಾರಾಟ ದಂಧೆಯನ್ನ ನಡೆಸಲಾಗಿದೆ. ಹಾಗಾಗಿ ಆರೋಪಿಗಳನ್ನ ಪೊಲೀಸರು ಇದೀಗ ಬಂಧಿಸಿದ್ದಾರೆ. ಕಾನೂನು ಬಾಹಿರವಾಗಿ Tossex syrup ಮಾರಾಟವನ್ನ ಮಾಡಲಾಗಿದೆ. ಚಿತ್ರದುರ್ಗದ ಸಾರ್ವಜನಿಕ ಸ್ಥಳದಲ್ಲೇ ಈ ರೀತಿಯಾಗಿ ದಂಧೆಯನ್ನ ನಡೆಸಲಾಗಿದೆ. ಹಾಗಾಗಿ ಪೊಲೀಸರಿಂದ ಐವರು ಆರೋಪಿಗಳ ಬಂಧನ ಮಾಡಲಾಗಿದೆ. ಇನ್ನು ಸೆನ್ ಪೊಲೀಸರಿಂದ ಕಾರ್ಯಾಚರಣೆಯನ್ನ ನಡೆಸಲಾಗಿದೆ. ಸೈಯದ್ ಸಾಧತ್ ಅಲಿಯಾಸ್ ಅಚ್ಚವೆಚ್ಚ, ಇನ್ನು ಇಮ್ರಾನ್ ಬಾಷಾ, ಸಾದಿಕ್ ಉಲ್ಲಾ ಎನ್ನುವಂತಹ ಮೂವರು ಖದೀಮರ ಬಂಧನವಾಗಿದೆ. ಜೊತೆಗೆ ಮಾರಾಟಕ್ಕೆ ಸಹಕಾರವನ್ನ ನೀಡ್ತಾ ಇದ್ದ ಇಬ್ಬರನ್ನ ಕೂಡ ಸೆರೆ ಹಿಡಿಯಲಾಗಿದೆ. ಆರೋಪಿಗಳಿಂದ 5 Tossex ಬಾಟಲಿಗಳು, 2 ಮೊಬೈಲ್, ನಗದು ಮತ್ತು 1 ಆಟೋ ವಶಕ್ಕೆ ಪಡೆಯಲಾಗಿದೆ. ಡಿವೈಎಸ್ಪಿ ಉಮೇಶ್ ಈಶ್ವರ್ ನೇತೃತ್ವದಲ್ಲಿ ದಾಳಿಯನ್ನ ನಡೆಸಲಾಗಿದೆ. ಇನ್ನು ಚಿತ್ರದುರ್ಗ ಚಂದ್ರವಳ್ಳಿ ರಸ್ತೆಯಲ್ಲಿರುವಂತಹ ಹಳೆ ಪಂಪ್ ಹೌಸ್ ಬಾವಿ ಪಕ್ಕದ ಸಾರ್ವಜನಿಕ ಸ್ಥಳದಲ್ಲಿಯೇ ಈ ರೀತಿಯಾಗಿ ಸಿರಪ್ ಮಾರಾಟ ದಂಧೆಯನ್ನ ಇವರು ಮಾಡ್ತಾ ಇದ್ರು. ವೈದ್ಯರ ಸಲಹಾ ಚೀಟಿ ಇಲ್ಲದೆ ಮಾರಾಟವನ್ನ ಮಾಡ್ತಾ ಇದ್ರು. ಇನ್ನು ಅಕ್ರಮ ಲಾಭ ಗಳಿಸುವಂತಹ ದಂಧೆ ಇದು. ಯುವಕರ ಶರೀರದ ಮೇಲೆ ಮತ್ತು ಮೆದುಳಿನ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವಂತಹ Tossex ಹೆಸರಿನ ಸಿರಪ್ ಇದು, ಟಾನಿಕ್ ಕಾನೂನು ಬಾಹಿರವಾಗಿ ಮಾರಾಟ ಮಾಡ್ತಾ ಇದ್ದಾರೆ ಅನ್ನುವಂತಹ ಖಚಿತ ಮಾಹಿತಿಯ ಮೇರೆಗೆ ಎಸ್ಸಿ ರಂಜಿತ್ ಕುಮಾರ್ ಬಂಡಾರು, ಇನ್ನು ಸೆನ್ ಡಿವೈಎಸ್ಪಿ ಉಮೇಶ್ ಈಶ್ವರ್ ನಾಯ್ ಇವರ ಮಾರ್ಗದರ್ಶನದಲ್ಲಿ ದಾಳಿಯನ್ನ ನಡೆಸಲಾಗಿದೆ. ಹಾಗಾಗಿ Tossex ಟಾನಿಕ್ಗಳನ್ನ ಕಾನೂನು ಬಾಹಿರವಾಗಿ ಮಾರಾಟ ಮಾಡ್ತಾ ಇದ್ದವರ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಇನ್ನು ಕೇಸನ್ನ ದಾಖಲಿಸಿ ತನಿಖೆಗೆ ಕ್ರಮವನ್ನ ಕೈಗೊಳ್ಳಲಾಗಿದೆ. ಆರೋಪಿತರಿಗೆ Tossex ಟಾನಿಕ್ಗಳನ್ನ ಕಾನೂನು ಬಾಹಿರವಾಗಿ ಮಾರಾಟ ಮಾಡಲು ಸರಬರಾಜು ಮಾಡ್ತಾ ಇದ್ದ ರಾಯದುರ್ಗದ ಹನುಮರೆಡ್ಡಿ, ವಿಜಯಲಕ್ಷ್ಮಿ ಮೆಡಿಕಲ್ ಸ್ಟೋರ್ ಮತ್ತು ಬಳ್ಳಾರಿ ಮಂಜುನಾಥ, ಮಾರುತಿ ಮೆಡಿಕಲ್ ಸ್ಟೋರ್, ಸಿರಗುಪ್ಪ ರಸ್ತೆ, ಬಳ್ಳಾರಿ ಇವರಿಬ್ಬರ ವಶಕ್ಕೆ ಪಡೆಯಲಾಗಿದೆ. ಎಸ್, ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಅರಸ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಮಾಲ್ತೇಶನು, ಕಾನೂನು ಬಾಹಿರವಾಗಿ Tossex syrup ಅನ್ನ ಮಾರಾಟ ಮಾಡ್ತಾ ಇದ್ದಂತಹ ಒಂದು ದಂಧೆ ಇವರು ನಡೆಸ್ತಾ ಇದ್ರು. ಅವರನ್ನ ಇದೀಗ ಪೊಲೀಸರು ಬಂಧಿಸಿದ್ದಾರೆ. ಈ ಕುರಿತ ಡೀಟೇಲ್ಸ್ ಏನಿದೆ?
ಪ್ರಮುಖವಾಗಿ ಏನು ಅಂತಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಕೆಲವು ಸಿರಪ್ಗಳನ್ನ ಅಂದ್ರೆ ಅವು ಸೈಡ್ ಎಫೆಕ್ಟ್ ಗಳನ್ನ ಕೊಡ್ತಾರೆ ಅನ್ನೋ ದೇಶದಲ್ಲಿ ಮತ್ತು ಡ್ರಗ್ಸ್ ನ ಅಂಶ ಹೆಚ್ಚನ್ನ ಹಾಕಿರುವ ದೇಶಗಳಲ್ಲಿ ಅಂತಹ ಸಿರಪ್ಗಳನ್ನ ನಿಷೇಧ ಮಾಡಲಾಗಿದೆ. ಅಂತ ಸಿರಪ್ಗಳನ್ನ ಏನಾದ್ರು ಇತ್ತೀಚೆಗೆ ಚಿತ್ರದುರ್ಗದಲ್ಲಿ ಡ್ರಗ್ ಸೈಡ್ ಮಾಡುವ ಸಂಖ್ಯೆ ಯುವಕರಲ್ಲಿ ಹೆಚ್ಚಾಗ್ತಿರಂತದ್ದು, ಒಂದು ಗಾಂಜಾ ಇರ್ಬೋದು, ಅಫೀಮ್ ಇರ್ಬೋದು ಮತ್ತು ಕೆಲವೊಂದು ಮಾತ್ರೆಗಳನ್ನ ಮತ್ತು ವಿಶೇಷ ಈ ತರ ಸಿರಪ್ಗಳನ್ನ ಒಂದು ಎರಡು ಸಿರಪ್ಗಳನ್ನ ಇವರು ಕುಡಿದಿದ್ದೆ ಆದ್ರೆ ಅವರಿಗೆ ಆ ಮೈಂಡ್ ಅಲ್ಲಿ ಏನು ಮಾದಕ ವ್ಯಸನಿಗಳ ರೀತಿ ಆಗತ್ತೆ, ಆ ರೀತಿ ಆಗುವಂಥದ್ದು. ಹಾಗಾಗಿ ಇಂಥದ್ದನ್ನು ಪರಿಗಣಿಸಿದಂತ ಆರೋಗ್ಯ ಇಲಾಖೆ ಸ್ಪಷ್ಟವಾಗಿ ಈ ತರ ಸಿರಪ್ಗಳನ್ನು ಬಳಸಿದ್ದೆ ಆದ್ರೆ ಕಣ್ಣುಗಳು ಮಂಜು ಆಗಂತದ್ದು, ನಿಶಕ್ತಿ ಉಂಟಾಗಂತದ್ದು ಮತ್ತು ಅಸಮರ್ಥತೆ ಉಂಟಾಗಂತದ್ದು.
ಮತ್ತು ದೇಹದಲ್ಲಿ ಶಕ್ತಿಯನ್ನು ಸಂಪೂರ್ಣ ವ್ಯರ್ಥ ಆಗುವಂತದ್ದು ಕೂಡ ಇರೋದ್ರಿಂದ ಈ ಒಂದು ಸಿರಪ್ಗಳನ್ನ ಸಂಪೂರ್ಣ ನಿಷೇಧ ಮಾಡಲಾಗಿದೆ. ಆದ್ರೆ ಇವು ಚಿತ್ರದುರ್ಗ ಜಿಲ್ಲೆಯಲ್ಲಿ ಎಲ್ಲೂ ಸಿಗ್ತಾ ಇಲ್ಲ ಅನ್ನೋದು ಸ್ಪಷ್ಟವಾದಂತ ಮಾಹಿತಿ. ಈ ಬಗ್ಗೆ ಮಾಹಿತಿಯನ್ನ ಪಡೆದಂತ ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಅವರ ತಂಡ, ಏನು ಕ್ರೈಮ್ ತಂಡ, ಸೈಬರ್ ತಂಡ ಏನಿದೆ ಅದು ಫಾಲೋ ಮಾಡಿದಾಗ ಚಿತ್ರದುರ್ಗ ನಗರಕ್ಕೆ ವ್ಯಾಪ್ತಿಗೆ ಸಮೀಪದಲ್ಲಿರುವ ಒಂದು ಚಂದ್ರವಳ್ಳಿ ಏನಿದೆ, ಚಂದ್ರವಳ್ಳಿಯ ವ್ಯಾಪ್ತಿಯಲ್ಲಿ ಸರಿಸುಮಾರು ಒಂದು 8 ಜನ ಯುವ ಸಮುದಾಯ ಮತ್ತು ವಿದ್ಯಾರ್ಥಿಗಳು ಇದನ್ನು ಬಳಸ್ತಿರುವಂತದ್ರ ಬಗ್ಗೆ ಸ್ಪಷ್ಟವಾದಂತ ಮಾಹಿತಿ ಬಂದಾಗ ದಾಳಿ ಮಾಡಿದ್ದಾರೆ. ಈಗೇನ್ ನಾವು ತೋರಿಸಿದೀವಿ ಇವಾಗ ಐವರುಗಳಲ್ಲಿ ಇಬ್ಬರು ಮೆಡಿಕಲ್ ಸ್ಟೋರ್ ನ ಮಾಲೀಕರು, ಇನ್ನು 3 ಜನ ಮುಸ್ಲಿಂ ಸಮುದಾಯದವರು ಸ್ಪಷ್ಟವಾಗಿ ಅವರೇ ಡ್ರಗ್ಸ್ ತಂದು ಈ ಸಿರಪ್ ಅನ್ನು ಮಾರಾಟ ಮಾಡ್ತಿದ್ರು ಅನ್ನೋದು ಸಿಕ್ಕಿರುವ ಹಿನ್ನೆಲೆಯಲ್ಲಿ ಅವರನ್ನು ಈಗಾಗಲೇ ಬಂಧಿಸಲಾಗಿದೆ. ತಲೆಮರೆಸಿಕೊಂಡಿದ್ದಂತೆ ಇಬ್ಬರು ಮಾಲೀಕರನ್ನು ಕೂಡ ದಸ್ತಗಿರಿ ಮಾಡದಂತ ಪೊಲೀಸ್ನವರು ಈಗ ವಶಪಡಿಸಿಕೊಂಡಿದ್ದಾರೆ. ಒಟ್ಟಾರೆ ಏನು ಅಂತಂದ್ರೆ ರಾಜ್ಯದಲ್ಲಿ ಇತ್ತೀಚೆಗೆ ಈ ತರ ಸಿರಪ್ಗಳ ಸಂಖ್ಯೆ ಹೆಚ್ಚಾಗ್ತಿರುವಂತದ್ದು, ಆ ದಿಸೆಯಲ್ಲಿ ರದ್ದು ಮಾಡಬೇಕು ಅನ್ನುವ ಏನು ಒತ್ತಾಯ ಇದೆ. ಆ ಒತ್ತಾಯಗಳು ಕೇವಲ ಆಗ್ರಹಗಳಾಗಿ ಅಷ್ಟೇ ಉಳಿತವೆ. ಆದ್ರೆ ವಿದ್ಯಾರ್ಥಿಗಳು ಮತ್ತು ಯುವಕರಲ್ಲಿ ಇದನ್ನ ಒಂದು ಕಂಟೆಂಟ್ ಅನ್ನ ದೂರ ಮಾಡಬೇಕು ಅನ್ನೋ ದಿಸೆಯಲ್ಲಿ ಇದನ್ನು ಮಾಡಲಾಗಿದೆ. ಹಾಗಾಗಿ ಈ ಒಂದು ದಂಧೆ ಏನಿದೆ, ಈ ದಂಧೆಯ ತಂಡವನ್ನು ಪರಿಶೀಲಿಸುವಂತ ಪೊಲೀಸ್ನವರು ಇವರನ್ನ ಅರೆಸ್ಟ್ ಮಾಡಿದ್ದಾರೆ. ದಿವ್ಯಾ.
ಓಕೆ, thank you Maltesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.